ಮಾಜಿ ಸಂಸದೆ sumalatha ಈಗ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ? ಕೌಂಟಿಂಗ್ ಮುಗಿದ ಮೇಲೆ kumaraswamy ಹಾಗೂ ಮೋದಿಗೆ ಅಭಿನಂದನೆ ತಿಳಿಸಿದ್ರು ಹೊರತು ಒಂದೇ ಒಂದು ಮಾತಿಲ್ಲ, ಕಥೆ ಇಲ್ಲ. ಬಿಜೆಪಿಯಂತೂ ಮೇಲಿಂದ ಮೇಲೆ ಅವರಿಗೆ ಅಪಮಾನ ಮಾಡ್ತಾನೆ ಬಂದಿದೆ. ಇದನ್ನು ನೋಡಿದ ಅವರ ಅಭಿಮಾನಿಗಳು sumalatha ಅವರು ಇನ್ನು ರಾಜಕೀಯ ನಿವೃತ್ತಿ ಘೋಷಣೆ ಮಾಡೋದೇ ಒಳ್ಳೆಯದೇನೋ ಅನ್ನೋ ಮಟ್ಟಕ್ಕೆ ಮಾತಾಡ್ತಿದ್ದಾರೆ. ಅಷ್ಟಕ್ಕೂ ಈ ರೀತಿ ಆಗೋಕ್ಕೂ ಕಾರಣ ಇದೆ. mandyaದಲ್ಲಿ ಪಕ್ಷೇತರವಾಗಿ ಗೆದ್ದಿದ್ದ sumalatha ನಂತರದ ದಿನದಲ್ಲಿ ಬಿಜೆಪಿಗೆ ಜೈ ಅಂದರು. ಯಾಕೆಂದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಸೀಟ್ ಸಿಗುತ್ತೆ ಅಂತ. ಇದಕ್ಕಾಗಿ ಚುನಾವಣಾ ಸಂದರ್ಭದಲ್ಲಿ ದೆಹಲಿಯಲ್ಲೇ ಉಳ್ಕೊಂಡು j.pnadda ಅವರ ಮನೆಯಿಂದ amithshaa ಮನೆ, amithshaa ಮನೆಯಿಂದ ನಡ್ಡಾ ಮನೆಗೆ ತಿರುಗಿದ್ದೇ ಬಂತು. ನಂತರ ಆಗಿದ್ದೇನು, ದೇವೇಗೌಡರು ಆಡಿದ ದೊಡ್ಡಾಟಕ್ಕೆ kumaraswamyಗೆ ಮೋದಿ ಟಿಕೆಟ್ ಕೊಟ್ಟರು. sumalathaಗೆ ಮೋದಿ ರಾಜ್ಯಸಭೆಯ ಕಡೆ ಕೈ ತೋರಿಸಿ ಸುಮ್ಮನಾಗಿಸಿದ್ರು. ಬಳಿಕ ಎಲೆಕ್ಷನ್ನಲ್ಲಿ ಬ್ಯುಸಿಯಾದರು. ಇತ್ತ ರಾಜ್ಯ ನಾಯಕರಿಂದ ಕೂಡ sumalathaಗೆ ಮೋಸವಾಯಿತು. ಮೋದಿ ರಾಜ್ಯಸಭೆ ಅಂತ ಕಾಗೆ ಹಾರಿಸಿದ್ರೆ ರಾಜ್ಯ ನಾಯಕರು ಅಂಗೈನಲ್ಲೇ ವಿಧಾನ ಪರಿಷತ್ ತೋರಿಸಿದ್ರು. sumalatha ಅವರಿಗೆ ಎಂ ಎಲ್ ಸಿ ಸೀಟ್ ಪಕ್ಕಾ ಅಂದರು. ಇದನ್ನ ಕೇಳಿ sumalatha ಹಿಗ್ಗಿ ಹೀರೆಕಾಯಿ ಆಗಿದ್ರು. ಚುನಾವಣೆಗೆ ತಯಾರಿ ಮಾಡ್ಕೊಳ್ತಾ ಇರುವಾಗಲೇ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ರು. ಆದರೆ ಅದರಲ್ಲಿ sumalatha ಅವರ ಹೆಸರೇ ಇರಲಿಲ್ಲ. ಇದನ್ನು ನೋಡಿ sumalatha ಶಾಕ್ ಆದರು. ಆದರೆ ವಿರೋಧ ಮಾತ್ರ ಮಾಡಲಿಲ್ಲ. ಯಾಕೆಂದರೆ kumaraswamy ಹೇಗೂ ಗೆದ್ದಿದ್ದಾರೆ, channapattana ಖಾಲಿಯಾಯಿತು, ಅಲ್ಲಿಗಾದರೂ ಟ್ರೈ ಮಾಡೋಣ ಬಿಡಿ ಅಂದ್ಕೊಂಡಿದ್ರು. ಅಷ್ಟರಲ್ಲೇ ಈಗ ಮತ್ತೊಂದು ಸುದ್ದಿ ಓಡಾಡ್ತಾ ಇದೆ. ಅದು ಏನಪ್ಪ ಅಂದರೆ, channapattanaದಲ್ಲಿ ನಡೆಯೋ ಉಪಚುನಾವಣೆಯಲ್ಲಿ ಬಿಜೆಪಿಯಿಂದ ಮಾಜಿ ಸಚಿವ ಸಿ ಪಿ yogeshwar ಸ್ಪರ್ಧೆ ಮಾಡ್ತಾರೆ ಅಂತ. ಇಲ್ಲಿ ಎರಡು ರೀತಿ ಆಗಬಹುದು. ಬಿಜೆಪಿಯಿಂದ yogeshwar ಕಣಕ್ಕಿಳಿಯಬಹುದು, ಜೆ ಡಿ ಎಸ್ನಿಂದ kumaraswamy ಪುತ್ರ ನಿಖಿಲ್ ಸ್ಪರ್ಧೆ ಮಾಡಬಹುದು. ಇಲ್ಲವಾದರೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಇಲ್ಲೂ ಕೂಡ ಅವಳಿ ಮಾಡಿಕೊಂಡು yogeshwar ಇಲ್ಲವೇ ನಿಖಿಲ್ ಇವರಿಬ್ಬರಲ್ಲಿ ಒಬ್ಬರನ್ನ ಒಮ್ಮತದ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಬಹುದು. ಅದು ಕೂಡ ಕಾಂಗ್ರೆಸ್ನಿಂದ ಯಾರು ಅಖಾಡಕ್ಕೆ ಧುಮುಕ್ತಾರೆ ಅನ್ನೋದರ ಮೇಲೆ ಡಿಸೈಡ್ ಆಗುತ್ತೆ. ಯಾಕೆಂದರೆ ಲೋಕಸಭಾ ಚುನಾವಣೆಯಲ್ಲಿ ಸೋತಿರೋ ಡಿ ಕೆ ಸುರೇಶ್ channapattanaದಿಂದ ವಿಧಾನಸಭೆಗೆ ಬರೋಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಸುರೇಶ್ ಏನಾದರೂ ಸ್ಪರ್ಧೆ ಮಾಡಿದ್ರೆ ಯೋಗೇಶ್ ಅವರನ್ನು ಫೀಲ್ಡ್ಗೆ ಇಳಿಸಲಾಗುತ್ತೆ. ಇದರಲ್ಲಿ ಏನೇ ಆದರೂ ಲಾಸ್ ಆಗೋದು ಮಾತ್ರ sumalatha ಅವರಿಗಷ್ಟೇ. ಅಲ್ಲಿಗೆ sumalathaಗೆ ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗುತ್ತವೆ ಅಂತಾನೆ ಅರ್ಥ. ಇದರ ನಡುವೆ ಏನಾಗಿದೆ ಅಂದರೆ, sumalatha ಅವರನ್ನು ಯಾವುದಾದರೂ ಒಂದು ರಾಜ್ಯಕ್ಕೆ ರಾಜ್ಯಪಾಲೆಯಾಗಿ ನೇಮಿಸಲಾಗುತ್ತೆ ಅನ್ನೋದು. ಆದರೆ ಇದು ಖಂಡಿತ ಆಗದ ಮಾತು. ಯಾಕೆಂದರೆ ರಾಜ್ಯಪಾಲರ ಹುದ್ದೆ ಅಂದರೆ ಅದು ಸುಮ್ಮನೆ ಆಡೋ ಮಾತಲ್ಲ. ರಾಜ್ಯಪಾಲರು ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ. ಕಠಿಣ ಸಂದರ್ಭದಲ್ಲಿ ವಿವೇಚನೆಯ ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗುತ್ತೆ. ಕಾನೂನಾತ್ಮಕ ವಿಚಾರಗಳು, ಸಂವಿಧಾನದ ಬಿಕ್ಕಟ್ಟುಗಳು ಆಗಿಂದಾಗೆ ಎದುರಾಗುತ್ತೆ. ಹೊಸ ಕಾನೂನು ಕಾಯ್ದೆಗಳು ರಚನೆಯಾದಾಗ ಅದರ ಬಗ್ಗೆ ವಿವೇಚನೆಯಿಂದ ನಿರ್ಧಾರ ಕೈಗೊಳ್ಳಬೇಕು. ಅದು ಕಷ್ಟದ ವಿಚಾರ.
ಈ ಹುದ್ದೆ ಅಲಂಕಾರ ಮಾಡೋರು ಕಾನೂನಾತ್ಮಕ ವಿಚಾರಗಳನ್ನು ಬಲ್ಲವರಾಗಿರಬೇಕು. ಅದೇ ರೀತಿ ಸಂವಿಧಾನಿಕ ಅಂಶಗಳನ್ನು ಚೆನ್ನಾಗಿ ಗೊತ್ತಿರೋರಾಗಿರಬೇಕು. ಹೀಗಿರುವಾಗ sumalathaಗೆ ರಾಜ್ಯಪಾಲರ ಹುದ್ದೆ ದಕ್ಕೋದು ದೂರದ ಮಾತು. mandya ಬಿಟ್ಟುಕೊಟ್ಟ sumalatha channapattanaದ ಮೇಲೆ ಆಸೆ ಇಟ್ಕೊಂಡಿದ್ರು. ಆದರೆ ಇದೀಗ ಅಲ್ಲಿಗೆ yogeshwar ಕರ್ಚೀಫ್ ಹಾಕಿರೋ ವಿಚಾರ sumalathaರಿಗೆ ಅಸಮಾಧಾನ ತರಿಸಿದೆ. ತಮ್ಮ ನೋವನ್ನು ವರಿಷ್ಠರ ಗಮನಕ್ಕೆ ತಂದರೂ ಪ್ರಯೋಜನ ಆಗಲ್ಲ. ಯಾಕೆಂದರೆ ಮೈತ್ರಿ ಮುಂದುವರಿಸೋ ಸಾಧ್ಯತೆ ಇದ್ದು ಜೆಡಿಎಸ್ ಅನಿವಾರ್ಯವಾಗಿ ಬಿಜೆಪಿಗೆ ಕೈ ಎತ್ತಬಹುದು. ಇಷ್ಟೆಲ್ಲ ಆದಮೇಲೆ sumalathaಗೆ ಬಿಜೆಪಿಯಲ್ಲಿ ಏನು ಕೆಲಸ ಅಲ್ವಾ? ಇತ್ತೀಚೆಗೆ ಸಿನಿಮಾ ಕೂಡ ಮಾಡ್ತಿಲ್ಲ. ಒಂದು ವೇಳೆ ಇದೇ ರೀತಿ ಆಗ್ಬಿಟ್ರೆ sumalatha ದಾರಿ ಏನಾಗುತ್ತೋ ನೋಡೋಣ.